ಗ್ರಾಮೀಣ ಭಾಗದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಮೊದಲನೇದಾಗಿ ತಮ್ಮ ಒಂದು ಗ್ರಾಮೀಣ ಭಾಗದ ವಿಶೇಷ ವಿಶೇಷ ಪರಿಚಯ, ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
Thank you sir. ನಾನು ಲಕ್ಕುಂಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದೇನೆ. ನನ್ನ ಹೆಸರು ಕೆಂಚಪ್ಪಾ ಸಿದ್ದಲಿಂಗಪ್ಪ ಪೂಜಾರ್ ಅಂತೇಳಿ.
ನಿಮ್ಮ ಲಕ್ಕುಂಡಿ ಗ್ರಾಮೀಣ ಭಾಗದಲ್ಲಿ ಏನ್ ಪ್ರಸಿದ್ಧತೆ ಇದೆ? ಪ್ರಸಿದ್ಧತೆ ದೇವಸ್ಥಾನ ಕೂಡ ಇದೆ ಅಂತಕ್ಕಂಥದ್ದು ನಾನು ಕೇಳ್ಪಟ್ಟೆ. ಆ ದೇವಸ್ಥಾನದ ಬಗ್ಗೆ ತಾವೇನು ಹೇಳ್ತೀರಾ?
ಇವತ್ತು ನಮ್ಮ ಗ್ರಾಮ ಐತಿಹಾಸಿಕ ಪ್ರಸಿದ್ಧವಾಗಿರ್ತಕ್ಕಂಥದ್ದು ನಮ್ಮ ಗ್ರಾಮ. ನಮ್ದು ಈಗಾಗಲೇ ಹನ್ನೊಂದು ಹನ್ನೆರಡನೇ ಇಸ್ವಿಯಲ್ಲಿ ಸಾಕಷ್ಟು ರಾಜರು ಆಳಿರತಕ್ಕಂಥ ನಮ್ಮ ಈ ನಮ್ಮ ಲಕ್ಕುಂಡಿ ಗ್ರಾಮ. ಇಲ್ಲೇ ಒಂದು ನೂರ ಒಂದು ಬಾವಿಗಳು, ಒಂದು ನೂರ ಒಂದು ಗುಡಿ, ಒಂದು ನೂರ ಒಂದು ದೇವಸ್ಥಾನಗಳು ಇರತಕ್ಕಂಥ ನಮ್ಮದು ಐತಿಹಾಸಿಕ ಪ್ರಸಿದ್ಧವಾಗಿರ್ತಕ್ಕಂಥ ನಮ್ಮದು ಲಕ್ಕುಂಡಿ ಸ್ಥಳ ಭಾಳ ಮಹತ್ವಪೂರ್ಣ ಆಗಿರ್ತಕ್ಕಂಥದ್ದು. ಇಲ್ಲೇ ದಾನ ಚಿಂತಾಮಣಿ ಅತ್ತಿಮಬ್ಬೆ ಅಂತಕ್ಕಂಥ ಒಬ್ಬ ಧೀಮಂತ ನಾಯಕಿ ಈ ನಮ್ಮ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು. ಅವರು ಸಾಕಷ್ಟು ನಮ್ಮ ಅವಾಗಿನ ಒಂದು ರಾಜರ ಇದಕ್ಕೆ ಟಂಕಸಾಲೆಗಳನ್ನು ಮಾಡ್ತಕ್ಕಂಥದ್ದು, ತಮ್ಮ ಸಾಕಷ್ಟು ದೇವಸ್ಥಾನ ಕಟ್ಟಿಸ್ಲಿಕ್ಕೆ ಅವ ಅಂತ ಸ್ಫೂರ್ತಿಯಾಗಿರ್ತಕ್ಕಂಥ ಆ ಒಂದು ರಾಜಮನೆತನದ ಒಬ್ಬ ಅತ್ತಿಮಬ್ಬೆ ಮತ್ತು ದಾನ ಚಿಂತಾಮಣಿ ಬೆಳೆದಿರ್ತಕ್ಕಂಥ ಊರು ನಮ್ಮದು. ಆ ಸಾಕಷ್ಟು ಇಲ್ಲೇ ಗ್ರಾಮೀಣ ಮಟ್ಟದಲ್ಲಿ ನಮ್ಮದು ಇನ್ನೂ ಮುಂದುವರೆದಿರ್ತಕ್ಕಂಥ ಗ್ರಾಮಕ್ಕೆ ಅನ್ನೋದಕ್ಕಿಂತ ಇನ್ನೂ ನಮ್ದು ಹಿಂದುಳಿದಿರ್ತಕ್ಕಂಥ ಗ್ರಾಮ. ಇಲ್ಲೇ ಮುಖ್ಯವಾಗಿ ರೈತರದ್ದು ಬೆಳೆನೇ ನಮ್ಮಲ್ಲಿ ಭಾಳದು. ಇಲ್ಲಿ ಯಾವುದೇ ಕಂಪ್ನಿ ಗಿಂಪ್ನಿ ಯಾವುದು ನಮ್ಮಲ್ಲಿ ನಮ್ಮ ಗ್ರಾಮದಲ್ಲಿ ಏನೂ ಇಲ್ಲ. ರೈತರನ್ನ ಇಲ್ಲಿ ರೈತರು ಮುಖ್ಯವಾಗಿರ್ತಕ್ಕಂಥದ್ದು ನಮ್ದು ಇಲ್ಲಿ ಇಲ್ಲಿ ಮಟ್ಟನೂ ಹೂವಿನ ಬೆಳೆನ ಭಾಳ ಇಂಪಾರ್ಟೆಂಟ್ ನಮ್ಮದು. ಸೇವಂತಿಗೆ ಹೂವು ಬೆಳೀತಿತ್ತು, ಮಲ್ಲಿಗೆ ಹೂವು ಬೆಳೀತಿತ್ತು. ಈಗ ಹಲ್ವಾರು ಕ ಹಲ್ವಾರು ವರ್ಷಗಳಿಂದ ಅದನ್ನು ಸದ್ಯಕ್ಕೆ ಈಗ ಒಂದಿಟ್ಟು ಇಳಿಕೆ ಕ್ರಮ ಆಗೈತಿ. ಈಗ ಮಳೆ ಮಳೆಗಿಳಿ ಆಗಿ ಮಳೆಯಾಗಿ ಫಸಲು ಬಂದಂಥ ಟೈಮ್ದೊಳಗೆ ಅದಕ್ಕೆ ನಮ್ಗೆ ಸರಿಯಾದಂಥದ್ದು ಇದು ಸಿಗುತ್ತಾ, ರೈತರಿಗೆ ಇದು ಸಿಗ್ತಾ ಇಲ್ಲ, ಬೆಂಬಲವಾಗಿರ್ತಕ್ಕಂಥ ಬೆಲೆ ಅದಕ್ಕೆ ರೈತರಿಗೆ ಬೆಲೆ ಸಿಗ್ತಾ ಇಲ್ಲ. ಇವು ಇವು ಎಲ್ಲವೂ ಸಾಕಷ್ಟು ಸಮಸ್ಯೆಗಳನ್ನು ಅದಾವು. ಮುಂದುವರೆದಿರ್ತಕ್ಕಂಥದ್ದು ನಮ್ಮ ಗ್ರಾಮನ ಐತೆ ಅಂತೇಳಿ ನಾನು ಹೇಳಿಕ್ಕೆ ಸರ್.
ಜನರು ಬೇಕಾದ ಸೌಲಭ್ಯಗಳ ಬಗ್ಗೆ ಮಾತಾಡೋದಾಗಿದ್ದಲ್ಲಿ ತಾವು ಅಧ್ಯಕ್ಷರಾಗಿ ಏನ್ ಹೇಳ್ತೀರಾ ಜನರ ಬಗ್ಗೆ?
ಅಧ್ಯಕ್ಷರಾದ ಬಳಿಕ ಗ್ರಾಮೀಣ
ಜನರ ಬಗ್ಗೆ, ಗ್ರಾಮೀಣ ಜನರ ಜೀವನದ ಬಗ್ಗೆ ಏನ್ ಮಾತಾಡಬಹುದು?
ಈಗ ಗ್ರಾಮೀಣ ಜೀವನದ ಬಗ್ಗೆ ಅಂತಂದಾಗ ನಾವು ನಮ್ಮ ಪ್ರಪ್ರಥಮವಾಗಿ ನಮ್ಮ ಮೂಲಭೂತ ಸೌಕರ್ಯಗಳನ್ನು ನಾವು ಗ್ರಾಮದ ವತಿಯಿಂದ ನಾವು ಒಳ್ಳೆ ರೀತಿಯಿಂದ ಹಿಂದೆ ಹಿಂದೆ ಮಾಡಿಲ್ಲ ಅಂದ್ರೂ ಈಗಾದ್ರೂ ನನ್ನ ನಮ್ಮ ಪಂಚಾಯತಿಯ ಎಲ್ಲ ಸದಸ್ಯರ ಜೊತೆಗೆ ಒಕ್ಕೂಟ್ಕೊಂಡು ನಮ್ಮ ಗ್ರಾಮವನ್ನು ನಾವು ಶುಚಿಯಾಗಿಟ್ಟುವುದ್ರ ಮುಖಾಂತರ ನಾವು ಅಭಿವೃದ್ಧಿ ಕೆಲಸದೊಳಗೆ ನಾವು ಮುಂದದೀವಿ. ನಮ್ಮ ಜನರಿಗೆ ಅಂಗವಿಕಲರಿಗೆ ಇರ್ತಕ್ಕಂಥವ್ರಿಗೆ ನಮ್ಮ ಪಂಚಾಯತಿ ವತಿಯಿಂದ ಅವ್ರಿಗೆ ಸಹಾಯಧನವನ್ನು ಕೊಡೋದನ್ನು ಇಟ್ಟುಕೊಂಡಿದ್ದೀವಿ. ನಾವು ಎಸ್ ಸಿ ಎಸ್ ಟಿ ಅವರು ಯಾರು ತೀರ್ಕೊಂಡಾಗ ಅವ್ರಿಗೆ ಅಂತ್ಯ ಸಂಸ್ಕಾರಕ್ಕೆ ನಾವು ಒಂದು ಐದು ಸಾವಿರ ರೂಪಾಯಿನ ಕೊಡಲಿಕ್ಕೆ ನಾವೊಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಮ್ಮಲ್ಲಿರ್ತಕ್ಕಂಥ ಶಾಲೆ ಕಾಲೇಜುಗಳಿಗೆ ನಾವು ಕುಡಿತಕ್ಕಂಥ ಶುದ್ಧ ನೀರಿನ ಒಂದು ಘಟಕವನ್ನು ಎಲ್ಲ ಶಾಲೆಗೂ ಅಷ್ಟು ಕೊಡಲಿಕ್ಕೆ ನಮ್ಮ ಪಂಚಾಯತಿ ವತಿಯಿಂದ ನಾವು ಎಲ್ಲ ಕೊಟ್ಟಿದ್ದೀವಿ. ಅವನ್ನೆಲ್ಲ ಸ್ವಚ್ಛತೆ ಇಟ್ಟೋದ್ರಾಯಿತು, ಅವ್ರಿಗೆ ಒಳ್ಳೆ ಎಜುಕೇಷನ್ ಕೊಡಲಿಕ್ಕೆ ನಾವು ಎಲ್ಲ ನಾವು ಈಗ ಮಾಡ್ಕೊತ ಹೊಂಟಿದ್ವಿ. ಇನ್ನೂ ಇನ್ನೂ ಮೂಲಭೂತವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನಾನು ಇನ್ನೂ ಪ್ರಯತ್ನ ಮಾಡ್ತಾ ಇದ್ದೇನೆ.
ಸೊ ಇದಕ್ಕೆ ಆ, ಇಲ್ಲಿ ಪಂಚಾಯಿತಿ ಮಾಡತಕ್ಕಂಥ ಅಭಿವೃದ್ಧಿಗಳನ್ನ ಹೊರತುಪಡಿಸಿದ್ರೆ ಸಾಕಷ್ಟು ನಿಟ್ಟಿನಲ್ಲಿ ಇವತ್ತು ಅಭಿವೃದ್ಧಿ ಕಾರ್ಯಗಳು ಕೂಡ ಆಗ್ಬೇಕಾಗಿದೆ. ಪಂಚಾಯಿತಿ ಮಾಡಿರ್ತಕ್ಕಂಥ ಕೆಲಸ ಏನಿದೆಯಲ್ಲ ಅದಕ್ಕಿಂತ ಮಿಗಿಲಾಗಿ ಶಾಸಕರು, ಸಂಸದರಾಗಿರ್ಬೋದು, ಆ, ಈ ರೀತಿಯ ಒಂದು ವಿಚಾರಗಳಲ್ಲಿ ಬಂದ್ರೆ ಸಾಕಷ್ಟು ರಸ್ತೆ, ವಿದ್ಯುತ್ತು, ಸೊ ನೀರಾವರಿ ವ್ಯವಸ್ಥೆ, ಈ ರೀತಿ ಎಲ್ಲ ಸಮಸ್ಯೆಗಳು ಕೂಡ ಏನಾದರೂ ಇದೆಯಾ ನಿಮ್ಮ ಭಾಗದಲ್ಲಿ ಹೇಗೆ?
ಅಲ್ಲ, ಅದಾವ ಸರ್. ಈಗ ನಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು ಒಂದು ನಮ್ಗೆ ಒಂದು ಊರ್ಲಿಂದ ಒಂದು ಊರಿಗೆ ಹೋಗ್ಲಿಕ್ಕೆ, ಈಗ ಲಕ್ಕೊಂಡಿಲಿಂದ ಚುರ್ಚಾಕ್ ಹೋಗುವಂಥ ರಸ್ತೆ, ನಮ್ಮದು ಲಕ್ಕೊಂಡಿಂದ ಕದಾಂಪುರಕ್ಕೆ ಹೋಗ್ತಕ್ಕಂಥ ರಸ್ತೆಗೆ ಎರಡು ನಮ್ಗೆ ಸಿ ಡಿ ಟೈಪ್ ಅದನ್ನ ಇದು ದೊಡ್ಡ ಪ್ರಮಾಣದೊಳಗನ ಅವು ಸಿ ಡಿ ಟೈಪ್ ಮಾಡ್ತಕ್ಕಂಥದ್ದು ಸರ್ಕಾರದಿಂದನ ಆಗ್ಬೇಕು. ಅದನ್ನ ಕ್ರಿಯಾಯೋಜನೆ ಮಾಡಿಕೊಂಡಿವಿ, ಎಸ್ಟಿಮೇಟ್ ಮಾಡಿಕೊಂಡಿವಿ ಅಂತಾರ, ಇನ್ನೂ ಇನ್ನೂವರೆಗೂ ಅವು ಇದಾಗಿಲ್ಲ. ಅಂಥವುಗಳು ನಮಗ ನಮಗೆ ಆಗ್ಲೇಬೇಕು. ಮತ್ತಿನ್ನೊಂದು ಏನಂತಾರೆ, ನಮ್ಗೆ ಇನ್ನೊಂದು ನ್ಯೂನತೆ ಏನು ಕಾಣತ್ತಂದ್ರೆ ಸರ್, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಈ ಈ ಒಟ್ಟ ನಮಗೀಗ ಐದೈದು ನಾಲ್ಕು ನಾಲ್ಕು ಐದೈದು ವರ್ಷ ಆಯ್ತು, ಅದನ್ನ ಮಾಡಲೇ ಇಲ್ಲ. ಅವ್ರು ಇದ್ದಿದ್ರಪ್ಪ ಅಂತಂದ್ರ ಅವರು ತಮ್ಮ ಆ ಅನುದಾನ ಈ ಅನುದಾನ ಕೂಡ್ಸ್ಕೊಂಡು ನಮ್ಮ ನಮ್ಗೆ ಇದನ್ನ ಮಾಡೋ ಇದನ್ನ ಕೆಲಸ ಮಾಡಕ್ ನಮ್ಗೆ ಪಂಚಾಯತಿಗೆ ಭಾಳ ಅನುಕೂಲ ಆಗ್ತಿತ್ತು. ಅದಕ್ಕೆ ಅವರು ಅವ್ರು ಇದ್ದಿದ್ರಪ್ಪ ಅಂದ್ರೆ ಅನುಕೂಲ ಆಗ್ತಿತ್ತು. ಅದಕ್ಕೆ ಅದನ್ನು ಸದ್ಯಕ್ಕೆ ಎಲೆಕ್ಷನ್ ಮಾಡಿ ಅವ್ರಿಗೂ ನಮ್ಮ ಜೊತೆಗೆ ಅವ್ರು ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಮಗೆಲ್ಲ ಸರಿ ಆಗುತ್ತೆ ಸರ್.
ಸರಿ, ಶಾಲಾ ವಿದ್ಯಾರ್ಥಿಗಳ ಒಂದು ವ್ಯವಸ್ಥೆ ಹೇಗಿದೆ ನಿಮ್ಮಲ್ಲಿ? ಏನ್ ವ್ಯವಸ್ಥೆಗಳ ಮಾಡಿಕೊಟ್ರೆ ಗ್ರಾಮೀಣ ಭಾಗದ ಒಂದು ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟು ಇವತ್ತು ಶಿಕ್ಷಣ ಪ್ರೋತ್ಸಾಹ ಮಾಡಬಹುದು?
ಶಾಲೆ ನಮ್ಮ ಹ್ಞೂ ಈಗಾಗಲೇ ನಾನು ಆಗಲೇ ಹೇಳಿದಂಗೆ ಆ ಎಲ್ಲ ನಮ್ಮ ಶಾಲೆಗಳಿಗೆ ನಾನು ಶುದ್ಧ ಕುಡಿ ನೀರು ತಕ್ಕ ಕುಡಿಯೋ ನೀರಿನ ಒಂದು ಘಟಕ ಮಾಡಿಸಿ ಅವರಿಗೆಲ್ಲ ಶುದ್ಧ ನೀರು ಕುಡಿಬೇಕಂತಕ್ಕಂಥದ್ದನ್ನು ನಮ್ಮ ಎಲ್ಲ ಪ ಸದಸ್ಯರು ಎಲ್ಲರೂ ಕೂಡ್ಕೊಂಡು ನಾವೆಲ್ಲ ಶಾಲೆಗೇನು ಅವು ಎರಡು ನೂರು ಲೀಟರಿನ ನೀರನ್ನು ನಮ್ಗೆ ಕೊಡ್ತಕ್ಕಂಥ ಒಂದೊಂದು ಅಷ್ಟು ಶಾಲೆಗೂ ನಾವು ಮಿಷನ್ ಕೊಡಿಸಿದ್ವಿ. ನಾನು ಅಷ್ಟು ಗ್ರಾಮ ಸಭೆಗಳನ್ನು, ಮಕ್ಕಳ ಗ್ರಾಮ ಸಭೆಗಳನ್ನು ಕರೆಕ್ಟಾಗಿ ಗ್ರಾಮ ಸಭೆಗಳನ್ನು ಮಾಡಿಕೊಂಡು ಆ ಮಕ್ಕಳಲ್ಲಿ ಇರ್ತಕ್ಕಂಥ ಅಲ್ಲಿ ಏನು ಸಮಸ್ಯೆಗಳದಾವು ಅವರಿಗೆ ಅವರಿಗೆ ಶಾಲಿದು ಆಯಿತು, ಅವ್ರಿಗೆ ಬೋರ್ಡ್ ಆಯಿತು, ಆ ಬಳಿಕ ಗ್ರೌಂಡ್ ಆಯಿತು, ಅವ್ರಿಗೆ ಹೋಗ್ಲಿಕ್ಕೆ ಮೂಲಭೂತ ಸೌಕರ್ಯಗಳು, ಟಾಯ್ಲೆಟ್ಗಳು, ಇಂಥ ಇಂಥವು ಎಲ್ಲ ಕೆಲಸಗಳನ್ನು ನಮ್ಮ ಗ್ರಾಮ ಪಂಚಾಯತಿಲಿಂದ ನಾವೀಗ ಹಂತ ಹಂತವಾಗಿ ಮಾಡ್ಕೊತ ಬಂದಿದ್ದೀವಿ. ನಾನು ಭಾಳ ಇಂಪಾರ್ಟೆಂಟು ಶಾಲೆಗೆನ ಮಾತು ಭಾಳ ನಾವು ಮಹತ್ವವನ್ನು ಕೊಟ್ಟಿದ್ವಿ. ನಾವೊಂದು ಪಿ ಯು ಸಿ ಮಟನೂ ನಾವು ಕಲ್ತಿರ್ತಕ್ಕಂಥದ್ದು. ನಾವು ಇನ್ನೂ ನಮ್ಮ ಊರಿನ ಮಕ್ಕಳು ಹೆಚ್ಚಿನ ಒಂದು ವಿದ್ಯಾಭ್ಯಾಸ ಕಲಿಬೇಕು ಅನ್ನುವಂಥದ್ದು ಮನದಾಸೆ ಇಟ್ಕೊಂಡು ಅವರು ಅವರಿಗೆ ಸ್ಪೋರ್ಟ್ಸ್ದಾಗ ಆಗಿ ನಾವು ಆಟದ್ದಾಯ್ತು, ಸಾಂಸ್ಕೃತಿಕ ಕಾರ್ಯಕ್ರಮ ಆಯಿತು, ಎಕ್ಸಾಮ್ ಮಾಡ್ತಕ್ಕಂಥದ್ದು, ಇವು ಏನು ಅವರು ಏನು ಹೇಳ್ತಾರ, ಶಾಲೆಯವರು ಏನು ಹೇಳ್ತಾರ ಅದನ್ನು ಪಾಲನೆ ಮಾಡ್ತಿದ್ವಿ. ನಮಗೆ ಆಗಿರ್ತಕ್ಕಂಥದ್ದು ನಮ್ಮೆಲ್ಲ ಸದಸ್ಯರು ಕೇಳ್ಕೊಂಡು ಆ ಶಾಲೆ ಮಕ್ಕಳಿಗೆ ಏನು ಆಗ್ಬೇಕು ಏನು ಬಿಡ್ಬೇಕು ಅಂತಕ್ಕಂಥದ್ದನ್ನು ನಾವು ಮಾಡಿ ಮಾಡಿದ್ದೀವಿ. ಇನ್ನು ಮುಂದೂ ಅವರು ಏನೇನು ತಮ್ಮ ಸಲಹೆ ಸೂಚನೆ ಕೊಡ್ತಾರ ಅದ್ರಂಗ ಶಾಲೆ ಮಕ್ಕಳಿಗೆ ಅವರು ಉನ್ನತ ವಿದ್ಯಾಭ್ಯಾಸ ಕಲೀಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ನಿಮ್ಮ ಸದಸ್ಯರ ತಂಡ ಹಾಗೂ ಸಿಬ್ಬಂದಿ ವರ್ಗದ ತಂಡ ತಮ್ಗೆ ಯಾವ ರೀತಿ ಪ್ರೋತ್ಸಾಹಗಳನ್ನ ಕೊಟ್ಟು ಇವತ್ತು ಕೆಲಸಗಳನ್ನ ಮಾಡಿಸ್ತಾರೆ, ಯಾವ ರೀತಿ ಜೊತೆಗಿರುತ್ತೆ, ಯಾವ ರೀತಿ ಕೆಲಸಗಳನ್ನ ಮಾಡುತ್ತೆ?
ಹ್ಮ್ ಒಳ್ಳೆ ಹೌದೌದು. ಈಗ ಈಗ ನೋಡಿ ಸರ್, ಈಗ ನಮ್ಮ ಮೂವತ್ತು ಮಂದಿ ನಾವು ಗ್ರಾಮ ಪಂಚಾಯತಿ ಸದಸ್ಯರು, ನಮ್ದು ಒಂದು ಒಂದೇ ಆಗಿರ್ತಕ್ಕಂಥ.
ಲಾಸ್ಟ್ ಟೈಮ್ ಒಂದು ನೀವು ಬೇಡಿಕೆಗಳನ್ನ ಇಟ್ಕೊಂಡ್ಬಿಟ್ಟು ಅದನ್ನ ಪ್ರತಿಭಟನೆ ಮಾಡಿದ್ರಲ್ಲ, ಕಾರ್ಯಗಳನ್ನು ಕೂಡ ಒಳಗೊಂಡಿತ್ತು.
ಈ ಗದಗ ಗ ಹಾಂ ಗ ಹಾಂ ಈಗ ಹಾಂ ಹೌದು ಸರ್, ಹೌದು ಹೌದು. ಈಗ ಈಗಾಗಲೇ ಸರ್ಕಾರಕ್ಕೆ ಹೌದು, ನಾವು ಈಗಾಗಲೇ ಒಂದು ನಾಲ್ಕೈದು ದಿವಸಗಳಿಂದ ಅಲ್ಲೇ ಡಿ ಸಿ ಆಫೀಸ್ ಮುಂದೆ ನಾವು ಧರಣಿ ಸತ್ಯಾಗ್ರಹನ ಮಾಡಿದ್ವಿ. ಇವಾಗ ಆ, ಅಧಿಕಾರಿಗಳ ತಮ್ಮದೇ ಆಗಿರ್ತಕ್ಕಂಥ ಇದು ಇವಾಗ ಜನನ ಮರಣ ದಾಖಲಾತಿಗಳನ್ನು ನಮ್ಮ ಪಂಚಾಯತಿಲಿಂದನೇ ಈಗ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ರು. ಎಲ್ಲ ದಾಖಲಾತಿಗಳು ಈಗ ಆಸ್ತಿದು ಗೀಸ್ತಿದ್ರು ಸದ್ಯಕ್ಕೆ ನಮಗ ನಮ್ಗನ ಎಲ್ಲದೂ ಕೊಟ್ಟಾಗ ಇದಕ್ಕೆ ಸರಿಯಾದಂಥ ಅಧಿಕಾರಿಗಳನ್ನು ಕೊಡ್ತಾ ಇಲ್ಲ. ಅದಕ್ಕೆ ಈಗ ನಮ್ದು ಇಲ್ಲಿ ಕೆ ಡಿ ಪಿ ಮೀಟಿಂಗ್ ಅಂತ ಮಾಡ್ತಾರೆ. ಈಗ ವರ್ಷಕ್ಕೆ ಎರಡು ಸಲ ಒಂದು ಸಲ ಕೆ ಡಿ ಪಿ ಮೀಟಿಂಗ್ ಮಾಡ್ಬೇಕಂತ ಇಡೀ ಎಷ್ಟು ನಮ್ಮ ಯೋಜನೆಗಳ ಅದಾವು ಆ ಎಲ್ಲ ಇಲಾಖೆಯ ಅಧಿಕಾರಿಗಳು ನಮ್ಮಲ್ಲಿ ಬಂದು ಒಂದು ದಿವಸ ಮೀಟಿಂಗ್ ಮಾಡ್ಬೇಕು. ಆದ್ರೆ ಆ ಒಂದು ಮೇ ಕೆ ಡಿ ಪಿ ಮೀಟಿಂಗ್ ಬರಬೇಕಾದಂಥದ್ದು ಪಿ ಡಿ ಅವರಿಗೆ ಆ ಒಂದು ಅರ್ಹತೆ ಇಲ್ಲ, ಅವ್ರು ನಮ್ಗಿಂತ ತೆಳಗಂತಕ್ಕಂಥದ್ದು ಇದನ್ನ ಇಟ್ಕೊಂಡು ಅವ್ರು ಕೆ ಡಿ ಪಿ ಮೀಟಿಂಗಿಗೆ ಬರೋದಿಲ್ಲ, ಯಾರನ್ನೂ ಒಬ್ಬೊಬ್ಬರನ್ನ ಕಳಿಸ್ತಾರೆ. ಕೆ ಡಿ ಪಿ ಮೀಟಿಂಗ್ ಅಂತಕ್ಕಂಥದ್ದು ಹೋಗ್ಬಿಟ್ಟದ್ದು. ಒಂದ್ಸಲ ನಾವು ಈಗ ಎರಡು ಎರಡೂವರೆ ಮೂರು ವರ್ಷ ಆಯ್ತು ನಾವೊಂದು ಕೆ ಡಿ ಪಿ ಮೀಟಿಂಗ್ ಎರಡನ್ನ ಮೂರು ಮಾಡಿದ್ ಬಿಟ್ರೆ ಒಳ್ಳೆ ಕೆ ಡಿ ಪಿ ಮೀಟಿಂಗ್ನು ನಾವು ಇದನ್ನ ಮಾಡಿಲ್ಲ, ಅಧಿಕಾರಿಗಳು ಅದಕ್ಕೆ ಇದನ್ನ ಮಾಡ್ ಮಾಡಿಲ್ಲ. ಈ ನಮಗೆ ಮೂಲಭೂತವಾಗಿ ನಾವು ನಮಗ ಸ್ಥಳೀಯ ಸಂಸ್ಥೆಗಳಿಗೆ ನಾವು ಗ್ರಾಮ ಪಂಚಾಯತಿಯವ್ರಿಗೆ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಅನುದಾನ ಸತ್ಯಕ್ಕೆ ನಮಗ ಏನದು ಗೌರವಧನ ಅಂತಕ್ಕಂಥದ್ದು ಸತ್ಯಕ್ಕೆ ನಮ್ಗ ಭಾಳ ಕಮ್ಮಿ ಇದೆ. ಅದಕ್ಕೆ ನಮ್ಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ನಮಗ ಅದನ್ನ ಅವು ಅವುಗಳನ್ನು ಬೇಡಿಕೆ ಇಟ್ಕೊಂಡು ನಮ್ಗೆ ಬಸ್ ಪಾಸ್ ಫ್ರೀ ಮಾಡಬೇಕು, ಆರೋಗ್ಯ ವಿಮೆ ನಮಗೂ ಕೊಡಬೇಕು, ನಮ್ಗೆ ಹೆಚ್ಚಿನ ಕೇರಳ ಮಾದರಿ ಒಳಗೆ ಇರ್ತಕ್ಕಂಥದ್ದು ನಮಗೂ ಇಪ್ಪತ್ತು ಸಾವಿರ ಅಧ್ಯಕ್ಷರಿಗೆ, ಹದಿನೈದು ಸಾವಿರ ಉಪಾಧ್ಯಕ್ಷರಿಗೆ, ಹತ್ತು ಸಾವಿರ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಇದನ್ನ ಈ ಥರ ನಮ್ಗೆ ಇದನ್ನ ಕೊಡ್ಬೇಕಂತಕ್ಕಂಥದ್ದನ್ನು ಇವನ್ನೆಲ್ಲವೂ ಮನವಿಗಳನ್ನು ಇಟ್ಟು ಸ್ಟ್ರೈಕ್ಗಳನ್ನು ಮಾಡಿದ್ವಿ. ಸರ್ಕಾರ ಇದ್ರ ಬಗ್ಗೆ ವಿಚಾರ ಮಾಡಿ ನಾವು ಇದನ್ನ ಮಾಡ್ತೀವಂತ ಅಂದಾರ, ಅದನ್ನ ಕಾದು ನೋಡ್ಬೇಕಾಗತ್ತೆ ಸರ್.
ಓಕೆ, ಇಲ್ಲಿನ ಕೃಷಿ ಪದ್ಧತಿಗಳ ಕೃಷಿ ವಿಚಾರಗಳ ಬಗ್ಗೆ ಹೇಳೋದಾಗಿದ್ದಲ್ಲಿ ರೈತರಿಗೆ ಅನುಕೂಲತೆ ಅನಾನುಕೂಲತೆಗಳ ಬಗ್ಗೆ ತಾವೇನ್ ಮಾತಾಡ್ತೀರಿ ಅಧ್ಯಕ್ಷರಾಗಿ? ತಾವು ಕೂಡ ರೈತರೇ ಅಂತ ಅನ್ಬೋದು.
ಏನ್ ಹೇಳ್ತೀರಿ ರೈತರು?
ಅಲ್ಲ ಅದಾರ ಸರ್, ಈಗ ರೈತರಿಗೆ ಇವಾಗ ನಮ್ಗೆ ನೈಸರ್ಗಿಕವಾಗಿರ್ತಕ್ಕಂಥ ಮಳಿ ಮಳಿ ನಮ್ಗೆ ಸರಿ ಆಯ್ತು ಅಂತಂದ್ರೆ ನಮ್ಗೆ ಬೆಳೆ ಬರ್ತೈತಿ. ನಮ್ಗೆ ಸರಿಯಾದಂಥ ದಿನದೊಳಗೆ ಸರಿಯಾದಂಥ ಋತುಗಳ ಒಳಗೆ ಸರಿಯಾಗಿ ನಮ್ಗೆ ಮಳೆ ಆಗ್ಲ ಆಗ್ಲಿಲ್ಲ ಅಂತಂದಾಗ ನಾವು ಭಾಳ ಕಷ್ಟ, ರೈತರದ್ದು ಭಾಳ ಕಷ್ಟ ಐತಿ. ಈಗ ಮಳೆಯಾಗಿ ಬೆಳೆ ಬಂದು ಆ ಬೆಳೆ ತೆಗಿಬೇಕಂತ ಟೈಮ್ದೊಳಗೆ ನಮ್ಗೆ ಮಳೆ ಬಂದು ಬೆಳೆ ಹಾಳಾಗಿ ರೈತರು ಕಷ್ಟ ಪಡ್ತಕ್ಕಂಥದ್ದಾಗತ್ತಿ. ಈಗ ಸಾಕಷ್ಟು ನಮ್ಗೆ ಇದನ್ನು ಉಳ್ಳಾಗಡ್ಡಿ ಬಂದು ಉಳ್ಳಾಗಡ್ಡಿಯನ್ನು ನಾವು ತಗೊಂಡೋಗಿ ಗ ಮಾರ್ಲಿಕ್ಕೆ ನಮ್ಗೆ ಎಷ್ಟು ಸಮಸ್ಯೆ ಐತೆ ಅಂದ್ರೆ, ಈಗ ಅವು ಕಿತ್ತಿದ ಕೂಲಿ ಆಗೋದಿಲ್ಲ, ಮಳೆಯಾಗಿ ಅವು ಅಲ್ಲೇ ಕೊಳೆಯುವಂಥ ಪರಿಸ್ಥಿತಿ ಬಂತು ರೈತರದ್ದು. ಆ ಆ ಬಳಿಕ ಈಗ ನಮ್ಗೆ ದೀಪಾವಳಿ ಒಳಗೆ ನಮ್ಗೆ ಹೂವಿಂದ ಭಾಳ ಒಂದು ದೊಡ್ಡ ಹಬ್ಬ ಇರೋದ್ರಿಂದ ನಮ್ಗೆ ಅವು ಆ ಟೈಮ್ಗೆ ಹೂ ಬಂದಿರ್ತೈತಿ. ಆ ಟೈಮ್ದಾಗ ಮಳೆಯಾಗಿ ಅದನ್ನು ನಮಗೆ ಭಾಳ ರೈತರಿಗೆ ಭಾಳ ಭಾಳ ಲುಕ್ಸಾನ್ ಆಗ್ಬಿಡ್ತು. ಇವು ಇವು ಈ ಥರ ಆಗೋದ್ರಿಂದ ನಮ್ಮ ರೈತರಿಗೆ ಅವರು ಸಾಕಷ್ಟು ದುಡ್ಡುಗಳನ್ನು ಸಾಲ ಮಾಡಿ ತಮ್ಮಂದು ಗೊಬ್ಬರ ಅವನ್ನ ಗಳೆ ಹಾಕಿ ಬೆಳೆದು ಅವ್ರಿಗೆ ಸರಿಯಾದಂಥ ಬೆಲೆ ಸಿಗೋ ಸಿಗ್ತಾ ಇಲ್ಲ. ಅದಕ್ಕೆ ಸರ್ಕಾರ ಇವಾಗ ಬೇರೆ ಬೇರೆ ಕಡೆಯಿಂದ ಅವ್ರಿಗೆ ರೈತರಿಗೆ ಅದನ್ನು ಬೆಳೆ ಪರಿಹಾರ ಗಿರಿಹಾರಗಳನ್ನು ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಇದ್ರೊಳಗೆ ಬೆಳೆ ಪರಿಹಾರ ಅವು ಇನ್ನೂ ಭಾಳ ಇನ್ನೂ ಬಂದೇ ಇಲ್ಲ. ಅದಕ್ಕೆ ಸರ್ಕಾರಕ್ಕೂ ನಾವು ಮನವಿ ಮಾಡ್ಕೊತೀವಿ, ನಮ್ಮ ರೈತರಿಗೆ ಬೆಳೆ ಪರಿಹಾರವನ್ನು ಶೀಘ್ರವಾಗಿ ಕೊಡಬೇಕು ಅಂತಕ್ಕಂಥದ್ದು. ಅಂದ್ರೆ ಅವ್ರ ರೈತರು ಬಿತ್ತಿದ್ದು ಸಾಲಗೆಲ್ಲ ಮಾಡಿದ್ದಾರೆ, ಸಾಲಗೆಲ್ಲ ಹರಿಕೊಳ್ಳೋಕೆ ಅವ್ರಿಗೆ ಸಾಧ್ಯ ಆಗತೈತೆ ಅಂತಕ್ಕಂಥದ್ದನ್ನು ನಾವು ಅವ್ರಿಗೆ ಹೇಳ್ತೀವಿ. ನಮ್ಮ ಪಂಚಾಯತಿ ವತಿಲಿಂದ ನಾವು ಏನು ಮಾಡೋದ್ರಿ, ಅವ್ರಿಗೆ ಹೋಗ್ತಕ್ಕಂಥ ರಸ್ತೆಗೆ ನಾವು ರಸ್ತೆ ಗಿಸ್ತೆ ಮಾಡೋದು, ಅವ್ರ ಹೊಲಕ್ಕೆ ಹೋಗಕ್ಕೆ ರಸ್ತೆ ಗಿಸ್ತೆ ಮಾಡ್ತಕ್ಕಂಥದ್ದು, ಅವ್ರ ಹೊಲ ಹೊಲಕ್ಕೆ ಒಡ್ಡುಗಳನ್ನು ಹಾಕ್ತೇವೆ. ಈಗ ಮಹಾತ್ಮ ಗಾಂಧೀಜಿ ಯೋಜನೆ ಒಳಗೆ ಅವರು ಹೊಲಕ್ಕನ ನಾವು ಒಡ್ಡು ಹಾಕಿ ಕೊಡ್ತಕ್ಕಂಥದ್ದು, ಅವ್ರಿಗೆ ಕೆರೆ ಕೆರೆ ಮಾಡ್ಕೊಳ್ಳೋಕೆ ಇದನ್ನು ಮಾಡ್ಕೊಳ್ಳೋದು, ಇನ್ ಇಂಥವು ಕೆಲಸ ಕಾರ್ಯಗಳನ್ನು ನಮ್ಮ ಪಂಚಾಯತಿ ವತಿಯಿಂದ ಸರ್ಕಾರದಿಂದ ನಾವು ಮಾಡಿರ್ತೀವಿ. ನಾವು ಕಾಂಗ್ರೆಸ್ಲಿಂದನೂ ನಾವು ಅಧ್ಯಕ್ಷರಾದ್ವಿ. ಇಲ್ಲಿ ಬಿ ಜೆ ಪಿಯವರು ಯಾ ಅವರು ಹದಿನಾಲ್ಕು ಹದಿನೈದು ಮಂದಿ ಅವರು ಅದಾರ, ನಾವು ಅಷ್ಟ ಈಕ್ವಲೆಂಟ್ ಅದೀವಿ. ಅವ್ರು ಎಲ್ಲ ಊರಿನ ಅಭಿವೃದ್ಧಿ ಕೆಲಸಕ್ಕೆ ನಮಗೆಲ್ಲ ನಮ್ಮ ಜೊತೆಗೆ ಇದ್ಕೊಂಡು ಎಲ್ಲರೂ ನಮಗೆ ಸಹಾಯ ಸಹಕಾರವನ್ನು ಮಾಡ್ತಾರೆ. ಅಧಿಕಾರಿಗಳು ಒಳ್ಳೆ ಅಧಿಕಾರಿಗಳು ಅದಾರ, ಪಿ ಡಿ ಒ ಅದಾರ, ಸೆಕ್ರೆಟ್ರಿ ಅವ್ರು ಅದಾರ, ಲೆಕ್ಕ ಪರಿಶೋಧಕರು ಅದಾರ, ಕಂಪ್ಯೂ ಇದು ಕಂಪ್ಯೂಟರ್ ಆಪರೇಟರ್ ಅವರು ಎಲ್ಲರೂ ಸ ಅವರು ಎಲ್ಲರೂ ಸಹಕಾರ ಕೊಡ್ತಾರೆ. ಎಲ್ಲದೂ ನಮಗೆ ಕೇಳಿಕೊಳ್ಳೋದು, ನಾವು ಕೇಳ್ಕೊಂಡು ಅವರು ನಾವು ಹೊಂದಾಣಿಕೆಯಾಗಿ ನಾವು ಕೆಲಸ ಮಾಡ್ಬೇಕು ಅಂದ್ರೆ ನಮ್ಮ ಊರಿನ ಅಭಿವೃದ್ಧಿ ಆಗುತ್ತ ಅಂತಕ್ಕಂಥದ್ದು ನಮ್ಮ ಭಾವನೆ ಇಟ್ಕೊಂಡು ಅವ್ರನ್ನೆಲ್ಲರೂ ಕರ್ಕೊಂಡು ಕ್ರೋಢೀಕರಣ ಮಾಡ್ಕೊಂಡು ನಾವೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ. ನಮ್ಗೆಲ್ಲದಕ್ಕೂ ಸಾಥ್ ಕೊಡ್ತಾರೆ, ಒಳ್ಳೆಯ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಸರ್ ಎಲ್ಲ.
ಸರ್, ನಮ್ಮ ಒಂದು ಭೇಟಿ, ನಮ್ಮ ಒಂದು ಸಂದರ್ಶನದ ಪ್ರಶ್ನೆಗಳ ಜೊತೆಗೆ ಆ, ನಾಡಿನ ಜನತೆಗೆ ತಾವು ಏನ್ ಸಂದೇಶ ಕೊಡಕ್ಕೆ ಇಷ್ಟ?
ಇವತ್ತು ನಾವು ನಾಡಿನ ಜನತೆಗೆ ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ನಾವು ಏನು ಪರಮಾತ್ಮನನ್ನ ದೇವರನ್ನ ನಂಬಿಕೊಂಡು ನಾವೇನು ಜೀವನ ಮಾಡ್ತಿದ್ವಿ, ಮೂಲಭೂತ ಆಗಿರ್ತಕ್ಕಂಥದ್ದು ನಮಗೆ ರೈತರಿಗೆ ಮಳೆ ಮಳೆ ಆಯಿತು, ಮಳೆ ಸರಿಯಾದಂಥ ರೀತಿ ಒಳಗೆ ಮಳೆ ಬೆಳೆ ಆಗಿ ನಮ್ಮ ರೈತರು ಸರಿಯಾಗಿದ್ರು ಅಂತಂದ್ರೆ ನಮ್ಮೆಲ್ಲ ನಮ್ಮ ಜೀ ನಮ್ಮ ಜೀವನನೂ ಸರಿಯಾಗಿರ್ತೈತಿ ಅಂತಕ್ಕಂಥದ್ದು ನಾವು ಅದನ್ನ ಭಾವನೆಗಳನ್ನ ಇಟ್ಕೊಂಡಿದ್ವಿ. ದೇವರು ನಮ್ಗೆ ಟೈಮ್ ಟು ಟೈಮ್ ಅಂದ್ರೆ ಅದು ಋತುಮಾನಗಳ ದಿನದೊಳಗೆ ಮಳೆ ಆಗಿ ಅದು ನಮ್ಗೆ ಬೆಳೆಗೀಳು ಬಂತು ಅಂದ್ರೆ ರೈತರು ನಮಗೆ ಒಳ್ಳೇದು ಒಂದು ಇದಾಗ್ತೈತಿ. ಅದಕ್ಕೆ ನಮ್ಗೆ ಎಲ್ಲರಿಗೂ ಒಳ್ಳೇದಾಗ್ಬೇಕಂತಕ್ಕಂಥ ಮಳೆ ಬೆಳೆ ಆತಪ್ಪ ಅಂದ್ರೆ ಒಳ್ಳೇದಾಗತ್ತೆ. ಅದಕ್ಕೆ ನಾವು ದೇವರಲ್ಲಿ ಕೇಳ್ಕೊಳ್ಳೋದು, ಜನರ ಜನರಲ್ಲಿ ಕೇಳ್ಕೊತೀನಿ. ಅದಕ್ಕೆ ನಮ್ಗೆ ಋತುಗಳ ಇದ್ರ ಪ್ರಕಾರ ಮಳೆ ಆಗ್ಬೇಕಂತಕ್ಕಂಥದ್ದು. ನಾವು ಇನ್ನೊಂದು ನಮ್ಮ ಪಂಚಾಯತಿ ವತಿಲಿಂದ ನಾವು ಸ್ವಚ್ಛತೆ ಬಗ್ಗೆ ಸಾಕಷ್ಟು ಅರಿವುಗಳನ್ನು ಜನರಿಗೆ ಜಾಗೃತಿ ಮೂಡಿಸ್ತೀವಿ, ಎಲ್ಲದೂ ಮೂಡಿಸ್ತೀವಿ. ನಮಗೆ ಮೂಲಭೂತ ಆಗಿರ್ತಕ್ಕಂಥ ನಮ್ದು ಕಸದ್ದು, ಕುಡಿಯೋ ನೀರಿಂದು, ಇವು ಕರೆಂಟಿನ ಇವೆಲ್ಲವೂ. ಅದಕ್ಕೆ ಕುಡಿಯೋ ನೀರಿಂದು ನಾವು ಸರಿಯಾದಂಥ ವ್ಯವಸ್ಥೆ ಮಾಡಿದ್ವಿ. ಒಂದು ನಾಲ್ಕೈದು ವಾರ್ಡ್ಗಳಲ್ಲಿ ನಮ್ಗೆ ಎರಡು ದಿನಕ್ಕೊಮ್ಮೆ ನೀರು ಬರ್ತಾವೆ. ಇನ್ನೂ ನಾವು ಇನ್ನೊಂದು ಹನ್ನೊಂದು ವಾರ್ಡ್ದೊಳಗೆ ಇನ್ನೂ ನಾಲ್ಕೈದು ವಾರ್ಡ್ಗೆ ಎಂಟು ದಿನಕ್ಕೊಮ್ಮೆ ಹತ್ತು ದಿನಕ್ಕೊಮ್ಮೆ ನೀರಿಂದ ಬರ್ತಕ್ಕಂಥ ವ್ಯವಸ್ಥೆ ಐತಿ. ಅದನ್ನು ಮುಂದಿನ ದಿನಮಾನದಲ್ಲಿ ನಾವು ಸರಿಯಾಗಿ ಮಾಡ್ತೀವಿ. ಅಂದ್ರೆ ಅದಕ್ಕೆ ಇದಾಗತ್ತೆ. ಜನರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ರೀ, ನಾನು ನಮ್ಮ ನಮ್ಮ ಪಂಚಾಯತಿಯವರ ಜೊತೆಗೆ ಅವರು ಸತ್ಯಕ್ಕೆ ಸಹಭಾಗಿತ್ವಗಳನ್ನು ಮಾಡಿಕೊಂಡು ಸ್ವಚ್ಛತೆ ಬಗ್ಗೆ, ಕುಡಿ ನೀರಿನ ನೈರ್ಮಲ್ಯದ ಬಗ್ಗೆ, ಕುಡಿ ನೀರಿಂದು ವೇಸ್ಟ್ ಮಾಡ್ಲಾರ್ದಂಗೆ ಮಾಡಿದ್ರಪ್ಪ ಅಂದ್ರೆ ನಾವು ಅವ್ರಿಗೆ ಇನ್ನೂ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನಾವು ಭಾಳ ಇದು ಮಾಡ್ತಿದ್ವಿ. ಒಂದು ವಿಶೇಷ ಅಂತಂದ್ರೆ ನಮ್ಮ ಗ್ರಾಮ ಪಂಚಾಯತಿ ವತಿಲಿಂದ ಯಾರು ಒಂದು ಕೆ ಜಿ ಯಾರು ಒಂದು ಕೆ ಜಿ ಪ್ಲಾಸ್ಟಿಕ್ ಅವನ್ನ ಏನು ತಮ್ಮಂದು ಕೊಡ್ತಾರ ಅವ್ರಿಗೆ ನಾವು ಒಂದು ಕೆ ಜಿ ಸಕ್ಕರೆ ಕೊಡಬೇಕು ಕೊಡ್ತೀವಿ ಅಂತೇಳಿ ನಾನು ಒಂದು ಗ್ರಾಮ ವಾದ ಗ್ರಾಮ ಸಭೆದೊಳಗೆ ನಾವು ಅಲೌನ್ಸ್ ಮಾಡಿದ್ದೀವಿ. ಅದಕ್ಕೆ ಅವ್ರ ಮನೆಗೆ ಉಪಯೋಗ ಮಾಡ್ತಕ್ಕಂಥ ಪ್ಲಾಸ್ಟಿಕ್ಕನ್ನು ಎಲ್ಲಿ ಒಗಿಲಾರ್ದನ್ನ ತೆಗೆದಿಟ್ಟು ನಮ್ಮ ಪಂಚಾಯತಿಗೆ ತಂದು ಕೊಟ್ರೆ ನಾನು ಅದು ಅವ್ರಿಗೆ ಒಂದು ಕೆ ಜಿ ಸಕ್ಕರೆ ಕೊಡ್ತಕ್ಕಂಥದ್ದನ್ನು ನಾವು ನಾವು ಇದನ್ನ ಟರವು ಮಾಡಿದ್ದೀವಿ. ಅವತ್ತು ಗ್ರಾಮ ಸಭೆದಲ್ಲಿ ನಾವು ಘೋಷಣೆ ಮಾಡಿದ್ದೀವಿ. ಅದಕ್ಕೆ ಇನ್ನೂ ಜನರು ಅವ ಇಂಥ ಒಂದು ಕೆಲಸ ಕಾರ್ಯಗಳಿಗೆ ನಮ್ಗೆ ಮಾಡಲಿಕ್ಕೆ ಸಹಾಯ ಸಹಕಾರವನ್ನು ಮಾಡಬೇಕು, ನಮ್ಗೆ ಸಾಥ್ ಕೊಡಬೇಕು ಅಂತಕ್ಕಂಥದ್ದನ್ನು ನಾನು ಈ ಒಂದು ವಾಹಿನಿ ಮುಖಾಂತರ ನಾನೆಲ್ಲ ನಾಗರಿಕರಲ್ಲಿ, ಎಲ್ಲ ನನ್ನ ಇವರ ಜನತೆಯಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.
ತುಂಬಾ ಧನ್ಯವಾದಗಳು. ಮತ್ತೆ ನಮಸ್ಕಾರ.
ಧನ್ಯವಾದ, ನಮಸ್ಕಾರ ಸರ್.